ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಮಾರ್ಚ್ 29, 2025 ಶನಿ ಪರಮಾತ್ಮ ಕುಂಭರಾಶಿಯಿಂದ ಮೀನರಾಶಿಗೆ ಹೋಗ್ತಾರೆ. ಅಂದರೆ ಮೇಷರಾಶಿಯವರಿಗೆ 7.5 ಪ್ರಾರಂಭ ಆಯಿತು. ಕುಂಭ, ಮೀನ, ಮೇಷರಾಶಿಯವರಿಗೆ 7.5. ಕುಂಭರಾಶಿಯವರಿಗೆ ಇನ್ನು 2.5 ವರ್ಷ ಇರುತ್ತೆ, ಮೀನರಾಶಿಯವರಿಗೆ ಇನ್ನು 5 ವರ್ಷ ಇರುತ್ತೆ, ಮೇಷರಾಶಿಯವರಿಗೆ 7.5 ವರ್ಷ ಇರುತ್ತೆ. ಈ ಮೂರು ರಾಶಿಯವರು ಗಮನ ಹರಿಸಬೇಕು. ಇಷ್ಟು ದಿನ ಕರ್ಕಾಟಕ ರಾಶಿಗೆ ಅಷ್ಟಮ ಶನಿ ಇತ್ತು, ಇನ್ನು ಮೇಲೆ ಸಿಂಹ ರಾಶಿಗೆ ಅಷ್ಟಮ ಶನಿ ಕಾಟ ಪ್ರಾರಂಭ ಆಗುತ್ತೆ, ವೃಶ್ಚಿಕ ರಾಶಿಗೆ ಪಂಚಮ ಶನಿ ಕಾಟ ಪ್ರಾರಂಭ ಆಗುತ್ತೆ ಮತ್ತು ಧನುಸ್ಸು ರಾಶಿಗೆ ಅರ್ಧಾಷ್ಟಮ ಶನಿ ಪ್ರಾರಂಭವಾಗುತ್ತೆ. ಹಾಗಾದರೆ ಈ ರಾಶಿಯವರೆಲ್ಲ ಈಗ ಸಮಸ್ಯೆಯಿಂದ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಏನು ಮಾಡ್ಕೋಬೇಕು ನೋಡಿ. ಮಾರ್ಚ್ 29ನೇ ತಾರೀಕು ಶನಿವಾರ ಬೆಳಗ್ಗೆ ಬೆಂಗಳೂರಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 12:30 1 ಗಂಟೆವರೆಗೂ ಕೂಡ ಶನಿಶಾಂತಿ ಮಹಾಯಜ್ಞ ನಡೆಯುತ್ತೆ. ಯಾರ್ಯಾರು ಈ ಶಾಂತಿ ಯಜ್ಞದಲ್ಲಿ ಭಾಗವಹಿಸಿ ನನ್ನ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೋಬೇಕು ಅನ್ನುವಂಥದ್ದಿರೋ, ಕೆಳಗಡೆ ದೂರವಾಣಿ ಸಂಖ್ಯೆ ಇದೆ. ಆ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ನಕ್ಷತ್ರ, ರಾಶಿ, ಗೋತ್ರಗಳನ್ನು ಹೇಳಿ ಮಹಾಸಂಕಲ್ಪದಲ್ಲಿ ಭಾಗವಹಿಸಿ. ಲೈವಲ್ಲಿ ಮಹಾಸಂಕಲ್ಪ ಇರುತ್ತೆ, ಸಂಕಲ್ಪದಲ್ಲಿ ಭಾಗವಹಿಸಿ ಶನಿಶಾಂತಿ ಮಹಾಯಜ್ಞದ ಸಂಪೂರ್ಣವಾಗಿರ್ತಕ್ಕಂತಹ ಫಲ ನಿಮಗೆ ಪ್ರಾಪ್ತವಾಗಲಿ ಅಂತ ಬೇಡ್ಕೊಳ್ಳಿ. ಜನ್ಮಶನಿ, ಸಾರ್ಧಸಪ್ತಮ, ಅರ್ಧಾಷ್ಟಮ, ಅಷ್ಟಮ, ಪಂಚಮ ಶನಿ ಕಾಟ ಎಲ್ಲ ಶನಿ ದೋಷದಿಂದ ಹೊರಗೆ ಬರೋದಕ್ಕೆ ಈ ಶನಿ ಶಾಂತಿ ಮಹಾಯಜ್ಞ ಅತ್ಯವಶ್ಯಕ. ಪ್ರಸಾದ ಹೇಗೆ ಬರುತ್ತೆ ಗುರುಗಳೇ ಅಂತಂದರೆ ಕೊರಿಯರ್ ಮುಖಾಂತರ ನಿಮ್ಮ ಮನೆಗೆ ಬರುತ್ತೆ. ಹೋಮ ಆದಂತಹ ಒಂದು 5-6 ದಿನಗಳ ಒಳಗೆ ನಿಮ್ಮ ಮನೆಗೆ ಪ್ರಸಾದ ಬಂದು ತಲುಪುತ್ತೆ. ಎಲ್ಲರೂ ಈ ಶಾಂತಿ ಮಹಾಯಜ್ಞದಲ್ಲಿ ಭಾಗವಹಿಸಿ ನಿಮ್ಮ ನಿಮ್ಮ ಕಷ್ಟಗಳನ್ನ ದೂರ ಮಾಡಿಕೊಳ್ಳಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.